ಹಲೋ ಫ್ರೆಂಡ್ಸ್, ಸೋಮವಾರದಲ್ಲಿ ಏನಾಗುತ್ತೆ ಅಂತ ಹೇಳಿ ಒಂದು ವೀಡಿಯೋ ನೋಡೋಣ. ಅದಕ್ಕೂ ಮುಂಚೆ ವೀಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವೀಡಿಯೋಗೊಂದು ತಪ್ಪದೇ ಲೈಕ್ ಕೊಡಿ ಫ್ರೆಂಡ್ಸ್. ಮೊದಲಿಗೆ ಮನೆಯಲ್ಲಿ ತುಂಬಾ ಟೆನ್ಷನ್ ಮಾಡ್ಕೊಂಡಿರ್ತಾನೆ. ಅಷ್ಟೆಲ್ಲ ಆಗದೇ ಅದಕ್ಕೆ ಎಲ್ಲೂ ಹೇಳ್ದೆ ಕೇಳದೆ ಹೋಗೋದಿಲ್ಲ, ಆದರೂ ಎಲ್ಲೋಗ್ಬಿಟ್ರು ಅಂತ ಹೇಳಿದಾಗ ನನಗೂ ಅದೇ ಭಯ ಆಗ್ತಾಯಿದೆ ಕಣೋ, ಹೊತ್ತಾಗ್ತಾ ಬರ್ತಾಯಿದೆ, ಇನ್ನೂ ಬಂದಿಲ್ವಲ್ಲ, ಅದೇ ಟೆನ್ಷನ್ನು, ಫೋನ್ ಬೇರೆ ತೆಗಿತಾ ಇಲ್ಲ ಅಂತ ಹೇಳ್ತಾಳೆ. ಇನ್ನೊಂದ್ಸಲ ಫೋನ್ ಮಾಡಪ್ಪ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಅಷ್ಟರಲ್ಲಿ ಅಯ್ಯೋ ಇದೇನಿದು ಮತ್ತು ಫೋನ್ ತೆಗಿತಾನೆ ಇಲ್ಲ ಅಂತ ಹೇಳಿ ಅನ್ಕೋತಾ ಇರ್ತಾನೆ. ಆದರೂ ಟೆನ್ಷನ್ ಮಾಡಿಕೊಂಡು ಫೋನ್ ಮಾಡ್ತಾನೆ ಇರ್ತಾನೆ. ಅಷ್ಟರಲ್ಲಿ ಮನೆಯವರೆಲ್ಲರೂ ಮನೆಗೆ ಬಂದಾಯಿತು, ಇನ್ನೇನು ಮಾಡ್ತಾಳೆ, ಫೋನ್ ಮಾಡಿ ಮನೆ ಕರೆದ್ರೆ ಬಂದು ಅಡುಗೆ ಮಾಡಬೇಕಾಗುತ್ತೆ, ಕೆಲಸ ಮಾಡಬೇಕಾಗುತ್ತೆ ಅಂತ ಬಂದಿಲ್ಲ ಸೋಂಬೇರಿ ಅಂತ ಹೇಳಿ ಹೇಳ್ತಾಳೆ. ಅಪ್ಪ ಮೊದಲೇ ನನ್ನ ತಲೆಗಳು ಕೆಟ್ಟೋಗ್ಬಿಟ್ಟಿದೆ, ಸುಮ್ಮನೆ ಇರು ಅಂತ ಹೇಳಪ್ಪ, ಇಲ್ಲ ನಾನು ಏನು ಮಾಡ್ತೀನಿ ಅಂತ ನನಗೆ ಗೊತ್ತಿಲ್ಲ ಅಂತ ಹೇಳಿ ಹೇಳ್ತಾನೆ. ಮೀನಾ ಹಾಗೆಲ್ಲ ಹೇಳ್ದೆ ಕೇಳದೆ ಹೋಗೋದಿಲ್ವಲ್ಲ, ಎಲ್ಲೋಗ್ಬಿಡ್ತು ಆ ಮಗು ಅಂತ ಹೇಳಿ ರಂಗನಾಥ್ ಅವರು ಟೆನ್ಷನ್ ಮಾಡ್ಕೋತಾ ಇರ್ತಾರೆ. ಸೂರ್ಯ ಕೂಡ ಟೆನ್ಷನ್ ಮಾಡ್ಕೊಂಡು ಕೂತಿರ್ತಾನೆ. ಅಷ್ಟರಲ್ಲಿ ರೋಹಿಣಿ ಮತ್ತು ಮನೋಜ್ ಇಬ್ಬರು ಕೂಡ ಬಂದ್ಬಿಡ್ತಾರೆ. ಏ ಸೂರ್ಯ, ಗೊತ್ತಾಗಲ್ವೇನೋ ನಿನಗೆ, ಆ ಗೇಟ್ ಹತ್ರನೇ ಪಾರ್ಕ್ ಮಾಡಿ ಬಂದಿದ್ಯಾ, ನಾನೆಲ್ಲೋ ಗಾಡಿ ಪಾರ್ಕ್ ಮಾಡಲಿ, ಬಂದು ನನ್ನ ತಲೆ ಮೇಲೆ ಮಾಡು ಪೆಂಗ್ಯ, ನನ್ನ ಮಗನೇ ಸುಮ್ಮನೆ ಕೂತ್ಕೊಂಡ್ರೆ ಸರಿ, ಇಲ್ಲ ಅಂತಂದರೆ ಮೊದಲೇ ನನ್ನ ತಲೆಗಳು ಕೆಟ್ಟೋಗ್ಬಿಟ್ಟಿದೆ, ತಲೆ ತಲೆ ಮೇಲೆ ಹೊಡೆದಾಕ್ಬಿಡ್ತೀನಿ ಅಂತ ಹೇಳಿ ಹೇಳ್ತಾನೆ. ಯಾಕಮ್ಮ ಇವನು ಹಿಂಗಾಡ್ತಾ ಇದ್ದಾನೆ, ಅಂಥದ್ದೇನಾಯಿತು ಅಂತ ಹೇಳಿದಾಗ, ಅಯ್ಯೋ ಅವಳು ಇನ್ನೂ ಮನೆಗೆ ಬಂದಿಲ್ಲ ಕಣೋ ಅಂತ ಹೇಳಿ ಹೇಳ್ತಾರೆ. ಅಯ್ಯೋ ನನಗಂತೂ ತುಂಬ ಸುಸ್ತಾಗಿದೆ, ಹೊಟ್ಟೆ ಹಸಿತಾ ಇದೆ ಅಮ್ಮ, ಬೆಳಗ್ಗೇನೂ ತಿಂಡಿ ಇಲ್ಲ, ಈಗಲೂ ತಿಂಡಿ ಇಲ್ವಾ, ಕೆಲಸ ಮಾಡಿ ಮಾಡಿ ಸಾಕಾಗೋಗಿದೆ. ಏ ಮನೋಜ, ಏನು ನೀನು ಅದಕ್ಕೆ ಕಾಣಿಸ್ತಾ ಇಲ್ಲ ಅಂತ ಎಲ್ಲ ಟೆನ್ಷನ್ ಆಗಿದೆ, ನೀನು ನೋಡಿದ್ರೆ ಊಟ ಊಟ ಅಂತೀಯ, ನಿಮ್ಗೇನ್ರಪ್ಪ ಆರಾಮಾಗಿರ್ತೀರ, ಆದರೆ ನಂದು ಬಿಸ್ನೆಸ್ ಕಣೋ, ಬಿಸ್ನೆಸ್ ಮಾಡೋದು ಅಂದರೆ ಏನು ಸುಲಭನಾ ಅಂತ ಹೇಳಿದಾಗ, ಏಯ್ ಎಲ್ರಿಗೂ ಅವ್ರವ್ರ ಕೆಲಸ ಅಂತಂದರೆ ಹಂಗೆ ಇರುತ್ತೆ, ನೀನೇನು ಆರಾಮಾಗಿ ನಿಂತ್ಕೊಂಡು ಮಾಡ್ತೀಯ, ಆದರೆ ನಮ್ಮದು ಹಂಗಲ್ಲ, ತಲೆ ಓಡಿಸ್ಬೇಕು, ಪ್ರತಿ ಸಲ ಹೊಸ ಹೊಸ ಯೋಚನೆಗಳನ್ನ ಮಾಡ್ತಾ ಇರಬೇಕು, ಯೋಚನೆ ಮಾಡಿ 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 ಹೊಟ್ಟೆ ಬೇಗ ಹಸುವಾಗ್ಬಿಡುತ್ತೆ ಅಂತ ಹೇಳಿದಾಗ, ಏಯ್ ಏನು ಏನು ನೀನು ಹೇಳ್ತಾ ಇರೋದು, ನಾವೆಲ್ಲ ನಮ್ಮ ತಲೆಯಲ್ಲೇ ಇರೋ ಮೆದುಳನ್ನೆಲ್ಲ ತೆಗ್ದಿಟ್ಬಿಟ್ಟು ಕೆಲಸ ಮಾಡಿರ್ತೀಯ, ನೀನು ಒಬ್ಬನೇ ಕೆಲಸ ಮಾಡ್ತೀನಿ ಅನ್ನೋ ಥರ ಹೇಳ್ತಾ ಇದೆಯಾ, ಸರಿ ಆಯಿತು, ಒಂದಲ್ಲ ಒಂದಿನ ಹಂಗಿದ್ರೆ ನೀನು ನಂತರ ಶ್ರುತಿ ಥರ ಕೆಲಸ ಮಾಡ್ತೀಯಾ ಅಂತ ಹೇಳಿದಾಗ, ಅಯ್ಯೋ ರವಿ ನೀವ್ಯಾಕೆ ಇಷ್ಟು ಟೆನ್ಷನ್ ಮಾಡ್ಕೋತಾ ಇದ್ದೀರಾ, ಅವ್ರು ಹೇಳಿದ್ದು ಬಿಸ್ನೆಸ್ ಅಲ್ವಾ, ಡೈಲಿ ಕ್ರಿಯೇಟಿವ್ ಐಡಿಯಾಗಳನ್ನ ಯೂಸ್ ಮಾಡಬೇಕು ಅಂತ ಹೇಳಿದ್ದಷ್ಟೇ ಅಂತ ಹೇಳಿ ಹೇಳ್ತಾರೆ. ಆಗ ಅಮ್ಮ ಹೊಟ್ಟೆ ಹಸಿತಾ ಇದೆ, ಈಗಲೂ ಊಟ ಇಲ್ವಾ ಅಂತ ಹೇಳಿ ಹೇಳ್ತಾರೆ. ಆಗ ಹ್ಞೂ ಕಣೋ, ಅಡುಗೆ ಮಾಡಿ ಬಡಿಸ್ಬೇಕಾಗುತ್ತೆ ಅಂತ ಅಡುಗೆ ಮಾಡೋಳೇ ಬಂದಿಲ್ಲ ಅಂತ ಹೇಳಿ ಹೇಳ್ತಾನೆ. ಆಗ ಸೂರ್ಯ, ಈಗ ಈಗ ಮೀನೊಂದು ಬೆಲೆ ಗೊತ್ತಾಗ್ತಾ ಇದೆ, ಈ ಮನೆಯಲ್ಲಿ ಪ್ರತಿದಿನ ಎರಡು ಕೈಗಳು ಎಲ್ರಿಗೂ ಎಷ್ಟು ಸೇವೆ ಮಾಡ್ತಿತ್ತು, ಚಾಕರಿ ಮಾಡ್ತಿತ್ತು ಅಂತ ಈಗ ಗೊತ್ತಾಗ್ತಾ ಇದೆ. ಅವಳು ಒಂದಿನ ಇಲ್ಲ ಅಂತ ಹೇಳಿ ನಿಮ್ಮ ಹೊಟ್ಟೆ ಉರಿದು ಸೀದು ಬ್ಲಾಸ್ಟ್ ಆಗ್ತಾ ಇದೆ ಅಲ್ವಾ ಅಂತ ಹೇಳಿದಾಗ, ಅಯ್ಯೋ ಏನೋ ಏನಾಗಿ ಮಾತಾಡ್ತಾ ಇದೆಯಾ, ನೋಡ್ರಿ ಹೇಗೆ ಮಾತಾಡ್ತಾ ಇದ್ದಾನೆ, ಅವ್ನು ಹೇಳಿರೋದ್ರಲ್ಲಿ ಏನು ತಪ್ಪಿದೆ, ದಿನ ಹೆಣ್ಮಗು ಮನೆಯವ್ರು ಇರೋರ್ಗೆಲ್ರಿಗೂ ಕೂಡ ಅದು ಬೇಕಾ ಇದು ಬೇಕಾ, ಕಾಫಿ ಟೀ ಜ್ಯೂಸು ಅದು ಇದು ಅಂತ ಮಾಡಿ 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 ಬಡಿಸ್ತಾ ಇದ್ರು ಕೂಡ ನೀವೆಲ್ಲ ಎಷ್ಟು ನಿಷ್ಕೃಷ್ಟವಾಗಿ ನೋಡಿಬಿಟ್ರಿ. ಇವತ್ತು ಹೆಣ್ಮಗು ಇಲ್ಲ ಅಂತಂದರೆ ಇಷ್ಟೆಲ್ಲ ಮಾಡ್ತಾಯಿದ್ದೀರಾ, ಯಾಕೆ ನಿಮ್ಮನೆಯಲ್ಲಿ ಯಾರಿಗೂ ಅಡುಗೆ ಮಾಡ್ತಾ ಇರಲಿಲ್ವಾ ನೀವ್ಯಾರೂ, ಮಾಡಿ ಅಂತ ಹೇಳಿ ಹೇಳ್ತಾರೆ. ಏ ಏ ಅಮ್ಮ, ಈಗೆಲ್ಲರೂ ಹೊಟ್ಟೆ ಹಸಿವು ಅಂತ ಹೇಳ್ತಾ ಇದ್ದಾರೆ, ನಾನು ಅಡುಗೆ ಮಾಡಲಾ? ಬೇಡ ಕಣೋ, ನೀನು ಪಾಪ ಬೆಳಗ್ಗೆಯಿಂದ ಅಲ್ಲೆಲ್ಲ ಮಾಡ್ಕೊಂಡು ಬಂದಿರ್ತೀಯ, ಮತ್ತು ಇಲ್ಲೇ ನೀನು ಮಾಡು ಅಂತಂದರೆ ಸುಸ್ತಾಗಲ್ವ ನಿನಗೆ ಅಂತ ಹೇಳಿ ಹೇಳ್ತಾರೆ. ಸರಿ ಆಯಿತು ಅಂತ ಹೇಳಿ, ರೋಹಿಣಿ ಆ ಮೀನಾ ನಾನಿಲ್ಲ ಅಂತ ಅಂದರೆ ಈ ಮನೆಯೇ ನಡೆಯಲ್ಲ ಅನ್ನೋ ಥರ ಬಿಲ್ಡಪ್ ಕೊಟ್ಟಿದ್ದಾಳಮ್ಮ, ಬಿಲ್ಡಪ್ ತಗೊಂಡ್ಬಿಟ್ಟಿದ್ದಾಳೆ, ನಾವು ಅದನ್ನೆಲ್ಲ ಸುಳ್ಳು ಅಂತ ಮಾಡಬೇಕು, ಅದಕ್ಕೆ ನಾವು ಅಡುಗೆ ಮಾಡಬೇಕು ಅಂತ ಹೇಳ್ತಾಳೆ. ಅತ್ತೆ ಅಂತ ಹೇಳಿದಾಗ, ಹೌದಮ್ಮ ಇವತ್ತು ನೀನೇ ಅಡುಗೆ ಮಾಡಬೇಕು ಅಂತ ಹೇಳಿದಾಗ, ಅತ್ತೆ ನನಗೆ ಅಷ್ಟು ಚೆನ್ನಾಗಿ ಬರೋದಿಲ್ಲ ಅತ್ತೆ ಅಂತ ಹೇಳಿದಾಗ, ಅಯ್ಯೋ ಇವ್ರಿಗಷ್ಟೆಲ್ಲ ಸಾಕು ಕಣಮ್ಮ, ನೀನು ಅಷ್ಟೇ ಮಾಡು ಅಂತ ಹೇಳ್ತಾರೆ. ಸರಿ ಆಯ್ತತ್ತೆ ಅಂತ ಹೇಳಿ ಮನೋಜ್ ಕೂಡ ಎದ್ದೋಗಿರ್ತಾನೆ. ಇವಳು ಬ್ಯಾಗ್ ತೊಗೊಂಡು ಹೋಗ್ತಾ ಇರ್ತಾಳೆ. ಕೊಡಿಲಿ ಕೊಡಿಲಿ, ಈ ಬ್ಯಾಗ್ ಎಲ್ಲನೂ ತೊಗೊಂಡು ಹೋಗ್ಬಾರ್ದು, ಅಡುಗೆ ಮಾಡಬೇಕಿದ್ರೆ ಕೈ ನೋವು ಬಂದ್ಬಿಡುತ್ತೆ, ನಾನು ಇದನ್ನು ಮನೋಜನ ಕೈಯಲ್ಲಿ ಕೊಟ್ಟು ಕಳಿಸ್ತೀನಿ, ನೀನು ಹೋಗು ಅಂತ ಹೇಳಿ ಹೇಳ್ತಾರೆ. ಸರಿ ಆಯಿತು ಅಂತ ಹೇಳಿ ಅಡುಗೆ ಎಲ್ಲ ಆಗ್ಬಿಟ್ಟಿರುತ್ತೆ, ಊಟ ಮಾಡ್ತಾ ಇರ್ತಾರೆ. ವಾವ್ ಸೂಪರಾಗಿದೆ, ಈ ತಿಳಿ ಸಾರಿಗೂ ತರಕಾರಿ ಹಾಕಿ ಇಷ್ಟು ಚೆನ್ನಾಗಿ ಮಾಡ್ಬೋದು ಅಂತ ನಂಗೆ ಗೊತ್ತಿರಲಿಲ್ಲ ರೋಹಿಣಿ ಅಂತ ಹೇಳಿ ಹೇಳ್ತಾನೆ ಮನೋಜ್. ಆಗ ಅಯ್ಯೋ ಮನೋಜ್, ಇದು ತಿಳಿ ಸಾರಲ್ಲ, ಸಾಂಬಾರಿಗೆ ತರಕಾರಿ ಎಲ್ಲ ಹಾಕಿ ಗಟ್ಟಿ ಹುಳಿ ಮಾಡಿದ್ದೀನಿ ಸಾಂಬಾರು ಅಂತ ಹೇಳಿದಾಗ, ಏನೋ ಇದು ಸಾಂಬಾರಾ ಅಂತ ಹೇಳಿ ರವಿ ಹೇಳ್ತಾನೆ. ಹೌದು, ಯಾಕೆ ಮುಖ ಯಾಕೋ ಹಂಗೆ ಗಂಟು ಹಾಕೋತಾ ಇದೆಯಾ, ಚೆನ್ನಾಗೇ ಇದೆಯಲ್ಲೋ ಅಂತ ಹೇಳಿದಾಗ, ಹೌದಾ ಅಂತ ಹೇಳ್ತಾರೆ. ಅತ್ತೆ ನಿಮ್ಗೆ ಇನ್ನು ಸ್ವಲ್ಪ ಸಾಂಬಾರು ಹಾಕ್ಲಾ? ಹಾಂ ಬೇಡ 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 ಕಣಮ್ಮ, ಬೇಡ ನನಗೆ ಬೇಡ. ತಿಳಿ ಸಾರು ಇದೆಯಾ? ಅಯ್ಯೋ ಇಷ್ಟು ಮಾಡೋದಕ್ಕೆ ಆಗೋಯ್ತತ್ತೆ. ಪಲ್ಯ ಇಲ್ಲ, ಸಂಡಿಗೆ ಮಾಡಿಲ್ಲ ಅಂತ ಹೇಳಿ ಹೇಳ್ತಾಳೆ. ಹೋಗಲಿ ಬಿಡಮ್ಮ ರೀ, ಬಂದ್ರಿ ಊಟ ಮಾಡಿರಿ, ರೋಹಿಣಿ ಎಷ್ಟು ಚೆನ್ನಾಗಿ ಅಡುಗೆ ಮಾಡಿದಾಳೆ ಗೊತ್ತಾ, ಅಮೃತ ಅಮೃತದ ಥರ ಇದೆ, ತಿನ್ಬರ್ರಿ ಅಂತ ಹೇಳಿ ಹೇಳ್ತಾಳೆ. ಆಗ ಏಯ್ ಏಯ್ ಮನೆ ಹಾಳಿ ಪಿಶಾಚಿ, ಮುಕ್ಕೆ ಮುಕ್ಕು, ಮುಕ್ತಾ ಇದೆಯಾ ತಾನೇ ಮುಕ್ಕು, ಮೂಗ್ವರೆಗೂ ಮುಕ್ಕು, ಮನೆ ಹೆಣ್ಮಗು ಕಾಣಿಸ್ತಾ ಇಲ್ಲ, ಹೊತ್ತಾಗ್ತಾ ಇದೆ ಅಂತ ನಾನು ಅಂದ್ಕೊಂಡ್ರೆ ಅಡುಗೆ ತಿನ್ನು ಅಂತಾಳೆ, ನೀವೆಲ್ಲರ ರಾಕ್ಷಸರು ರಾಕ್ಷಸರು ನೀವು ಅಂತ ಹೇಳಿ ಬೈದೋಗ್ಬಿಡ್ತಾನೆ. ಅಯ್ಯೋ ರೀ, ನೀವ್ಯಾಕ್ರಿ ನಮ್ಮ ಮೇಲೆ ಕೂಗಾಡ್ತಾ ಇದ್ದೀರಾ? ಏನೋ ಊಟ ಮಾಡಿ ಬನ್ನಿ ಅಂತ ಹೇಳಿದೆ, ಅದಕ್ಕೆ ನೀವು ನನ್ನ ಮೇಲೆ ಕೋಪ ಮಾಡಿಕೊಂಡ್ರೆ ಈ ತಿಳುವಳಿಕೆ ಎಲ್ಲ ಅವಳಿಗೆ ಬೈಬೇಕಿದ್ರೆ ಇವನಿಗೆ ಮೊದಲೇ ಇರಬೇಕಾಗಿತ್ತು ಅಂತ ಹೇಳಿ ಹೇಳ್ತಾಳೆ. ಏನೋ ಮೀನಂಗೆ ಬೈದ್ರಾ? ಯಾರು ಬೈದರು ಅಂತ ಹೇಳಿದಾಗ, ಇನ್ಯಾರು, ಅವಳ ಗಂಡನೇ ಅಂತ ಹೇಳಿ ಹೇಳ್ತಾಳೆ. ಏನೋ ಏನೋ ಅಂದೆ ನೀನು ಅಂತ ಹೇಳಿದಾಗ, ಅಪ್ಪ ಅಪ್ಪ ಇಲ್ಲಪ್ಪ ನಾನು ಬೈದಿಲ್ಲಪ್ಪ, ಏನೋ ಅಂದೆ ನನ್ನ ಮಗುಗೆ ಅಂತ ಹೇಳಿ ಕೇಳ್ತಾನೆ. ಅಪ್ಪ ಅದು ಬೆಳಗ್ಗೆ ನನ್ನ ಫ್ರೆಂಡು ಮದುವೆಗೆ ಅವ್ರ ಅಣ್ಣನ ಮದುವೆ ಕಾರ್ಡ್ ಕೊಡೋದಕ್ಕೆ ಬಂದಿದ್ದ, ನಿನ್ನ ಮದುವೆ ಯಾವಾಗಾಯಿತು ಅಂತ ಕೇಳ್ದ, ಅದಕ್ಕೆ ನನ್ನ ಮದುವೆಗೆ ನನ್ನೇ ಕರೆದಿರಲಿಲ್ಲಪ್ಪ, ನಮ್ಮ ಅಣ್ಣನ ಕೊಟ್ಟ ಬಹುಮಾನದಿಂದ ಗಂಟಾಕೊಂಡೆ ಅನುಭವಿಸ್ತಾ ಇದ್ದೀನಿ ಅಂತ ಅಂದ್ಬಿಟ್ಟೆ ಅಪ್ಪ ಅಂತ ಹೇಳಿದಾಗ, ಛೀ ಛೀ, ನಿನ್ನ ಕೋಪ ರೋಷ ವೇಷ ದ್ವೇಷ ಆಕ್ರೋಶ ಇದರಿಂದನೇ ನಿನ್ನ ಜೀವನ ಎಲ್ಲ ಹಾಳಾಗೋಯ್ತು ಕಣೋ, ನಿನ್ನ ಅತಿಯಾದ ಮಾತಿಂದ ಆ ಹೆಣ್ಮಗು ಜೀವನನೂ ಹಾಳು ಮಾಡಿಬಿಟ್ಟೆ. ಈ ಪ್ರಪಂಚದಲ್ಲಿ ನಾನೇನಾದರೂ ನೆಗೆದು ಬಿದ್ದು ಹೋಯ್ತು ಅಂತಂದರೆ ನಿನ್ನ ಕೈ ಹಿಡ್ದು ಮುಂದಕ್ಕೆ ತರ್ತಾಳೆ ಅಂತಂದರೆ ಆ ಮೀನಾ ಮಾತ್ರ ಕಣೋ. ಅವಳಿಗೆ ಇಷ್ಟೆಲ್ಲ ಅವಮಾನ ಮಾಡಿದ್ಯಲ್ಲ, ಯಾರು ಯಾರು ನಿನ್ನ ಜೊತೆಗೆ ನಿಂತ್ಕೋತಾರೆ? ನಾನು ಏನೇ ಆದರೂ ಕೂಡ ನಿನ್ನ ಜೊತೆ ನಿಲ್ತಾಳೆ ಅನ್ನೋ ಧೈರ್ಯ ನನಗಿತ್ತು ಕಣೋ. ನಾನು ಹೋದರೂ ನನ್ನ ಮಗನ ಕೈ ಹಿಡಿದು ಕಾಪಾಡ್ತಾಳೆ ಅಂತ ಅಂದ್ಕೊಂಡಿದ್ದು, ಆ ಹೆಣ್ಮಗುಗಾಗೆಲ್ಲ ಮಾತಾಡಿದ್ಯಾ. ಈ ಪ್ರಪಂಚದಲ್ಲಿ ಅತಿ ನಿಷ್ಕೃಷ್ಟವಾಗಿರೋದು ಯಾವುದು ಗೊತ್ತೇನೋ? ನಾಲ್ಗೆ. ನಾಲ್ಗೆ ಕಣೋ. ಬೇರೆ ಯಾವುದೇ ಕೆಲಸ ಆಗಿರೋದನ್ನ ತಡೆದು ಬಿಡ್ಬೋದು, ಆದರೆ ನಾಲ್ಗೆಯಿಂದ ಬಂದಿರೋ ಮಾತಿದೆಯಲ್ಲ, ನಾಲ್ಗೆಯಿಂದ ಜಾರಿರೋ ಮಾತು ನೀರಿಗೆ ಸಮಾನ ಕಣೋ, ಯಾವತ್ತೂ ಬರೋದಿಲ್ಲ ಅಂತ ಹೇಳಿ ಹೇಳ್ಬಿಡ್ತಾರೆ. ಆಗ ಅಪ್ಪ ಅಪ್ಪ ಅಂತ ಹೇಳ್ತಾ ಇರ್ತಾನೆ. ಆಗ ಅಯ್ಯೋ, ಅವಳು ಮನೆ ಕೆಲಸ ಮಾಡಬೇಕಾಗುತ್ತೆ ಅಂತ ಹೇಳಿ ಇವನಿಷ್ಟೆಲ್ಲ ಮಾತಾಡ್ದ ಅಂತ ಹೇಳ್ಬಿಟ್ಟು ಮನೆ ಬಿಟ್ಟು ಹೋಗಿದ್ದಾಳೆ. ಅಲ್ಲ, ಅವಳಿಗೆ ಸ್ವಲ್ಪನಾದರೂ ಪ್ರಜ್ಞೆ ಅನ್ನೋದೇ ಬೇಡವಾ? ಅವಳು ಇಷ್ಟು ದಿನದವರೆಗೂ ನೋಡಿದ್ಲು, ಇವನು ಇಷ್ಟೆಲ್ಲ ಕಾಟ ಕೊಟ್ಟ ಸಹಿಸ್ಕೊಂಡು ನಿಂತಿದ್ಲು, ಅದನ್ನು ಎಷ್ಟು ದಿನ ಅಂತ ಸಹಿಸ್ಕೋತಾಳೆ? ಇವನ ಕಾಟನ ಸಹಿಸಿ ಸಹಿಸಿ ಸಾಕಾಗಿ ಮನೆ ಬಿಟ್ಟು ಓಡೋಗಿದ್ದಾಳೆ ಅಷ್ಟೇ. ನಾನು ಅವತ್ತೇ ಹೇಳಿದ್ದೆ, ನಂಗೆ ಅರ್ಥನೂ ಆಗಿತ್ತು ಅವಳು ಈ ಮನೆಯಲ್ಲಿ ಇರೋದಿಲ್ಲ ಅಂತ ಹೇಳಿ. ಪಾಪ ಆ್ಯನಿವರ್ಸರಿ ಮಾಡ್ಕೊಂಡು ಓಡೋಗ್ಬಿಟ್ಟಿದ್ದಾಳೆ ಅಂತ ಹೇಳಿದಾಗ, ಏ ಏ ಪಾಪಿ ಪಾಪಿ, ನಿನಗೆ ಒಂದು ಕತೆ ಹೇಳಬೇಕು ಅನ್ನಿಸ್ತಾ ಇದೆ, ಹೇಳ? ಹಾಂ ಹೇಳಿ ಹೇಳಿ, ಊಟ ಮಾಡಬೇಕಿದ್ರೆ ಕತೆ ಕೇಳ್ಕೊಂಡು ಊಟ ಮಾಡಿದ್ರೆ ಚೆನ್ನಾಗಿರುತ್ತಂತೆ ಅಲ್ವಾ ಅಂತ ಹೇಳಿದಾಗ, ಹೌದಮ್ಮ ಹೇಳಪ್ಪ ಹೇಳಪ್ಪ ಅಂತ ಹೇಳಿ ಮನೋಜ ಕೂಡ ಹೇಳ್ತಾನೆ. ಆಗ ದೇವಸ್ಥಾನದ ಮುಂದೆ ಎಲ್ಲರೂ ಕೂತ್ಕೊಂಡು ಭಿಕ್ಷೆ ಬೇಡ್ತಿದ್ರಂತೆ. ಎಲ್ಲರೂ ಚಪ್ಪಲಿಗಳನ್ನ ಕಾಯೋದಕ್ಕೆ ಅಂತ ಹೇಳಿ ಬಿಟ್ಟೋಗಿದ್ರಂತೆ. ಅದರಲ್ಲಿ ಒಂದು ಜೊತೆ ಚಪ್ಪಲಿ ಕಾಣೆಯಾಗಿತ್ತಂತೆ. ಅದು ಒರ್ದೋಗಿರೋ ಚಪ್ಪಲಿ, ಕಿತ್ತೋಗಿರೋ ಚಪ್ಪಲಿ. ಹಾಂ, ಆ ಚಪ್ಪಲಿ ಯಾರು ತಗೊಂಡೋದ್ರು? ಆ ದೇವರೇ ಆ ಚಪ್ಪಲಿನ ಕದ್ಬಿಟ್ಟಿದ್ನಂತೆ. ಏನೋ ದೇವ್ರು ಕದ್ದಿದ್ನ? ಅಪ್ಪ ಕತೆ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ ಹೇಳಪ್ಪ ಅಂತ ಹೇಳಿದಾಗ, ಆ ದೇವ್ರು ಕದ್ದಿದ್ನಲ್ಲ ಚಪ್ಪಲಿ, ಆ ಚಪ್ಪಲಿನ ತಗೊಂಡು ನೀನು ನಾಲ್ಗೆ ಮಾಡಿ ಕಳಿಸಿದ್ದಾನೆ ಅನ್ಸುತ್ತೆ ಕಣೆ ದರಿದ್ರ, ಪಾಪಿ ಪಾಪಿ ಕಣೆ ನೀನು, ಹೆಮ್ಮಾರಿ ನೀನು, ಹೆಣ್ಕುಲಕ್ಕೆ ಅವಮಾನ ಕಣೆ ನೀನು, ಥೂ ಹೇಗೆ ಮಾತಾಡ್ತೀಯೇ, ಮನೆ ಹೆಣ್ಮಗು ಬಿಟ್ಟೋಗಿದೆ ಅಂಥದ್ರಲ್ಲಿ ಈಗೆಲ್ಲ ಮಾತಾಡ್ತಾ ಇದ್ದೀರಾ, ನೀವೆಲ್ಲ ಪಿಶಾಚಿಗಳು ಪಿಶಾಚಿಗಳು, ನೀವು ಅಂದಿರೋದನ್ನೆಲ್ಲ ಅನ್ನಿಸ್ಕೊಂಡು ಅವಳು ಅವಳ ಸ್ವಾಭಿಮಾನನ ತೆಗೆದು ಅವಳು ಕಷ್ಟಪಟ್ಟು ಸಣ್ಣದ್ರಿಂದ ಬೆಳೆದಿದ್ದಾಳೆ ಕಣೆ. ಹೆಂಡ್ತಿಯಾಗಿ ಗಂಡು ಮನೆಗೆ ಬಂದಾಗ ಕೂಡ ಅವಳಿಗೆ ನೆಮ್ಮದಿ ಇಲ್ಲ. ನೀವು ಆಡೋ ಚುಚ್ಚು ಮಾತುಗಳನ್ನ ಸಹಿಸ್ಕೊಂಡು ಕಣ್ಣೀರು ಹಾಕ್ಕೊಂಡು ನೊಂದು ಬೆಂದು ಬದುಕ್ತಾ ಇದ್ಲು. ಅಂಥದ್ರಲ್ಲಿ ಅವಳಿಗೆ ಆಡಬಾರ್ದು ಮಾತುಗಳನ್ನ ಆಡಿ ಮನೆಯಿಂದ ಹೋಗೋ ಥರ ಮಾಡಿದ್ರಲ್ಲ, ನೀವೆಲ್ಲ ಉದ್ಧಾರ ಆಗ್ತೀರಾ? ಥೂ, ನೀವೆಲ್ಲ ಪಾಪಿಗಳು ಪಾಪಿಗಳು, ಪರಮ ಪಾಪಿಗಳು ಅಂತ ಹೇಳಿ ಬೈದ್ಬಿಡ್ತಾರೆ. ಎಲ್ಲರೂ ಕೂಡ ಸುಮ್ಮನೆ ಕೂತಿರ್ತಾರೆ. ಅಷ್ಟರಲ್ಲಿ ಸೂರ್ಯ, ಅವಳು ನಮಗೆ ಹೆಣ್ಣು ಮಗು ಕಣೋ, ಅವಳು ನನಗೆ ಇರೋದು 3 ಜನ ಗಂಡು ಮಕ್ಕಳು, ಅಂಥದ್ರಲ್ಲಿ ನಾನು ಹೆಣ್ಮಗು ಅಂತ ಪ್ರೀತಿ ಮಾಡಿ ಬೆಳೆಸಿದ್ದು ಅವಳನ್ನ ಕಣೋ, ಅವಳೇ ನಮ್ಮ ಮನೇಲಿ ಇಲ್ಲ ಅಂತಂದರೆ ನಮ್ಮ ಮನೆ ಜೀವನನೇ ನಡೆಯಲ್ಲ ಕಣೋ ಅಂತ ಹೇಳಿ ಹೇಳ್ತಾ ಇರ್ತಾನೆ. ಅಪ್ಪ ಅಪ್ಪ ನಿನ್ನ ದಮ್ಮಯ್ಯಪ್ಪ, ಹಾಗೆಲ್ಲ ಮಾತಾಡಬೇಡಪ್ಪ ಅಂತ ಹೇಳಿ ಹೇಳ್ತಾ ಇರ್ತಾನೆ. ಅಷ್ಟಲ್ಲಿ ನೋಡಿದ್ರೆ ಮತ್ತೆ ಕನಕಂಗೆ ಕನಕ ಫೋನ್ ಮಾಡಿಬಿಡ್ತಾಳೆ. ಆಗ ಏಯ್ ಎಲ್ಲಿ ಎಲ್ಲಿ ನಿಮ್ಮಕ್ಕ ಬಂದ್ಲಾ ಕೊಡು ಅಂತ ಹೇಳಿ ಕೇಳ್ತಾಳೆ. ಆಗ ಬಾಬಾ ಅಕ್ಕ ಬಂದಿಲ್ಲ, ಆದರೆ ಒಂದು ಮಾತಿದೆ, ನಂಗೆ ಭಯ ಆಯಿತು, ಏನು ಅಂತ ಹೇಳಿ ಕೇಳ್ತಾರೆ. ಅಷ್ಟರಲ್ಲಿ ಅದು ಅದು ಬಡ್ಡಿ ಮಾದೇಶ ಬಂದಿದ್ದಾನಂತೆ ಊರಿಗೆ, ಅದಕ್ಕೆ ಭಯ ಆಯಿತು ಏನಾದರೂ ಅಕ್ಕನ ಅಂತ ಹೇಳಿದಾಗ, ಹಾಗೇನಾದರೂ ಆಗಿತ್ತು ಅಂತಂದರೆ ಆ ನನ್ನ ಮಗನ ಬೀದಿ ಬೀದಿನಲ್ಲಿ ಹುಚ್ಚು ನಾಯಿಗೆ ಹೊಡೆದಂಗೆ ಹೊಡೆದ್ಬಿಡ್ತೀನಿ ಅಂತ ಹೇಳಿ ಹೇಳ್ತಾನೆ. ಆಗ ಏನಾಯಿತು ಮೀನುಗೆ, ಏನಾಯಿತು ಮೀನುಗೆ, ಮೀನಾ ಅಮ್ಮ ಮೀನಾ ಅಂತ ಹೇಳಿ ಅವ್ರ ಮಾವ ಕಿರ್ಚ್ಕೊಂಡ್ಬಿಡ್ತಾರೆ. ಅಪ್ಪ ಅಪ್ಪ ನೀನು ಟೆನ್ಷನ್ ಮಾಡ್ಕೋಬೇಡಪ್ಪ, ಅಂಥದ್ದು ಏನೂ ಆಗಿಲ್ಲ ಕಣಪ್ಪ, ಮೀನುಗೆ ಏನೂ ಆಗಿಲ್ಲ, ಅವಳಿಗೇನೂ ಆಗಿಲ್ಲ, ಅವಳು ಚೆನ್ನಾಗಿದ್ದಾಳೆ ಕಣಪ್ಪ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಆಗ ನೋಡು, ಅವಳಿಗೆ ಏನೂ ಆಗದೆ ಇರೋ ಥರ ಈ ಮನೆಗೆ ಕರ್ಕೊಂಡು ಬರೋ ಜವಾಬ್ದಾರಿ ನಂದು ಅಂತ ಹೇಳಿ ಅಲ್ಲಿಂದ ಹೋಗ್ಬಿಡ್ತಾನೆ.
ಈ ಕಡೆ ಕನಕಂಗಿಯವರಮ್ಮ ಸ್ವಲ್ಪ ಸಾಂಬಾರು ರುಚಿ ನೋಡೆ ಅಂತ ಹೇಳಿ ತಗೊಂಡು ಬರ್ತಾರೆ. ಇದೇನಮ್ಮ ಬರೀ ಖಾರನ ಸುರಿದಿಟ್ಟಿದ್ಯಾ, ಉಪ್ಪೇ ಇಲ್ಲ ಅಂತ ಹೇಳಿದಾಗ, ಹೌದಾ ಏನಾಗಿದೆಯೋ ಗೊತ್ತಿಲ್ಲ ಕಣೆ, ಬೆಳಗ್ಗೆಯಿಂದ ಹಿಂಗೆ ಆಗ್ತಾಯಿದೆ, ಮೀನಾ ಬೇರೆ ಮನೆಯಲ್ಲಿ ಜಗಳ ಅಂತ ಹೇಳಿದ್ಲು, ಆ ವಿಚಾರ ಕೇಳಿದಾಗಿಂದನೂ ಹೀಗೆ ಆಗ್ತಾಯಿದೆ ಅಂತ ಹೇಳಿ ಹೇಳ್ತಾಳೆ. ಮನೆಗೆ ಬಂದ್ಲಂತೇನೆ? ಇಲ್ಲ ಅಮ್ಮ ಬಂದಿಲ್ಲ, ಬಾವ ಈಗ ತಾನೇ ಫೋನ್ ಮಾಡಿದ್ರು, ಬರಲ್ಲ ನಂಗೆ ಗೊತ್ತು, ಇದಕ್ಕೆಲ್ಲ ಕಾರಣನೇ ಆ ಮದುವೆ ಆಗಿರೋ ಗಂಡ, ಅವನ್ನ ಬಲವಂತವಾಗಿ ನಾವು ಅವಳನ್ನ ಮನೆಗೆ ಕಳಿಸ್ಬಿಟ್ಟು ಅಕ್ಕ, ಅಮ್ಮ ಅಕ್ಕನ ಮೊದಲು ನಾವಿಲ್ಲಿ ಕರ್ಕೊಂಡು ಬರಬೇಕು, ನಾನು ರಾಣಿ ರಾಣಿ ಥರ ನೋಡ್ಕೋತೀನಿ ಅಂತ ಹೇಳಿದಾಗ, ಮುಚ್ಚೋ ಬಾಯಿ, ಕತ್ಲಾಗಿದೆ, ನನ್ನ ಮಗಳು ಮನೆಯಲ್ಲಿಲ್ಲ ಅಂತ ನಾನು ಟೆನ್ಷನ್ ಮಾಡ್ಕೊಂಡ್ರೆ ನೀನು ಯಾಕೋ ಹೀಗೆ ಹೊಟ್ಟೆ ಉರಿಸ್ತಾ ಇದೆಯಾ ಅಂತ ಹೇಳಿದಾಗ, ಅಮ್ಮ ನಿಂಗೆ ಗಾಬರಿ ಆಗಬೇಡ, ಸಮಾಧಾನ ಮಾಡ್ಕೊಳ್ಳಮ್ಮ ಅಂತ ಹೇಳಿ ಸಮಾಧಾನ ಮಾಡ್ತಾನೆ. ಈ ಕಡೆ ರಂಗನಾಥ್ ಅವರು, ನನ್ನ ಮಗು ಪಾಪ ಈ ಮನೆಯವ್ರು ಏನೇ ಅಂದ್ರೂ ಸಹಿಸ್ಕೊಂಡು ಬಾಳಕ್ಕೂ ಆಗದೆ ಅಳೋದಕ್ಕೂ ಆಗದೆ ಈ ಮನೆಯಲ್ಲಿ ಒದ್ದಾಡ್ತಾ ಇತ್ತು, ನಿಮಗೆಲ್ಲ ಈಗ ಬುದ್ಧಿ ಬರೋದಿಲ್ಲ, ಆ ಮಗು ನನ್ನ ಜೀವನದಲ್ಲಿ ಎಷ್ಟು ಮುಖ್ಯ ಗೊತ್ತೇನೆ, ಹೆಣ್ಮಗು ಥರ ನೋಡಿ ಸಾಕಿದ್ದೀನಿ ಕಣೆ, ನಾನು ಬೆಳೆಸ್ತಾ ಇದ್ದೀನಿ, ಅಂಥದ್ರಲ್ಲಿ ಆ ಮಗುಗೆ ನೀವು ಹೀಗೆಲ್ಲ ಮಾಡಿದ್ರಲ್ಲ, ನಿಮ್ಗೆ ಇವಾಗ ಏನೂ ಅರ್ಥ ಆಗೋದಿಲ್ಲ. ಇದೇ ಮನೆಯಲ್ಲಿ ಇದೇ ಜಾಗದಲ್ಲಿ ನಾನು ಹೋಗಿ ನನ್ನ ಬಾಯಿಗೆ ಅಕ್ಕಿ ಹಾಕಿ ನೀವು ಕಣ್ಣೀರು ಹಾಕ್ತಿರಲ್ಲ ಅಂತ ಹೇಳಿದಾಗ ಎಲ್ಲರೂ ಕೂಡ ಓಡಿ ಬಂದು ಅವ್ರನ್ನ ಇಟ್ಕೊಂಡ್ಬಿಡ್ತಾರೆ. ಅಪ್ಪ ಅಪ್ಪ ನಿನ್ನ ದಮ್ಮಯ್ಯ ಅಂತೀನಪ್ಪ, ನೀನು ಹಂಗೆಲ್ಲ ಮಾತಾಡಬೇಡಪ್ಪ, ಇವನು ಪರಮ ಪಾಪಿಯಪ್ಪ, ಏನು ಬೇಕಾದರೂ ಮಾಡು, ನೀನು ನನ್ನ ಏನಾದರೂ ಮಾಡಿಬಿಡು, ನಾನು ಅದನ್ನೆಲ್ಲ ಸಹಿಸ್ಕೊಂಡ್ಬಿಡ್ತೀನಪ್ಪ, ಆದರೆ ನೀನು ಮಾತ್ರ ಇರಲ್ಲ ಅಂತ ಅನ್ಬೇಡಪ್ಪ, ಈ ರಂಗನಾಥ್ ಇರೋವರೆಗೂ ಮಾತ್ರನೇ ಈ ಸಣ್ಣ ಆಫ್ ರಂಗನಾಥ್ ಇರೋದಪ್ಪ, ಹಾಗೆಲ್ಲ ಮಾತಾಡಬೇಡಪ್ಪ, ನೀನು ಏನು ಯೋಚನೆ ಮಾಡಬೇಡ, ಮೀನು ನಮ್ಮ ಮನೆ ಕರ್ಕೊಂಡು ಬರೋ ಜವಾಬ್ದಾರಿ ನಂದು ಅಂತ ಹೇಳಿ ಅಲ್ಲಿಂದ ಹೋಗ್ಬಿಡ್ತಾನೆ. ಈ ಕಡೆ ಇವರೆಲ್ಲರೂ ಊಟ ಮಾಡಿ ಹೋಗಿರ್ತಾರೆ. ರಂಗನಾಥ್ ಅವರು ಓಡಾಡ್ತಾ ಇರ್ತಾರೆ. ಅಯ್ಯೋ ಇನ್ನೂ ಆ ಮಗು ಬರಲಿಲ್ವಲ್ಲಪ್ಪ ಅಂತ ಹೇಳಿ ಓಡಾಡ್ತಾ ಇರ್ತಾರೆ. ಅಷ್ಟರಲ್ಲಿ ಊಟ ಮಾಡಿ ಓಡಾಡಿದರೆ ತಿಂದಿರೋ ಅನ್ನ ನಾನು ಜೀರ್ಣ ಆಗಿರೋದು ಅಂತ ಹೇಳಿ ಹೇಳ್ತಾನೆ. ಬನ್ನಿರಿ ನಾನೇ ಬಡಿಸ್ತೀನಿ ತಿನ್ನಿ ಅಂತ ಹೇಳಿದಾಗ, ಗೊತ್ತಾಗ್ತಾ ಇದೆ, ನನಗೂ ಅದೇ ಭಯ ಆಗ್ತಾ ಇದೆ, ಆ ಮಗು ಇನ್ನೂ ಬರಲಿಲ್ವಲ್ಲ ಅಪ್ಪ, ಟೈಮ್ ಆಗುತ್ತೆ ಬಾರಪ್ಪ, ಮಾತ್ರೆ ತಗೋಬೇಕು ಅಂತ ಹೇಳಿ ಹೇಳ್ತಾ ಇರ್ತಾರೆ. ಆಗ ಬೇಡಪ್ಪ ನನಗೆ ಆಗ್ತಾಯಿಲ್ಲ, ಅವಳು ಬರಬೇಕು ಅಂತ ಹೇಳಿದಾಗ, ಅವಳು ಕಾಟ ತಡೆಯೋದಕ್ಕಾಗ್ದೇ ಮನೆ ಬಿಟ್ಟು ಓಡೋಗಿದ್ದಾಳೆ, ಇನ್ನೂ ಎಷ್ಟು ದಿನ ತಡ್ಕೋತಾಳೆ, ಏಯ್ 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 ನೀಚೆ ನಿಕೃಷ್ಟೇ, ಮಾರಿ ಹೆಮ್ಮಾರಿ ಕಣೆ ನೀನು, ಥೂ ನಿನ್ನ ಜನ್ಮಕ್ಕೆ ನಾಚಿಕೆನೇ ಆಗೋದಿಲ್ವೇನೆ, ಮಾತಾಡಬೇಡ ಮಾತಾಡಬೇಡ ಅಂತಂದರೂ ಕೂಡ ಈ ರೀತಿ ತೀಕ್ಷ್ಣವಾಗಿ ಮಾತಾಡ್ತೀಯಲ್ಲೇ, ನಿನಗೆ ಒಳ್ಳೇದಾಗುತ್ತಾ ಹೆಮ್ಮಾರಿ ನೀನು ಅಂತ ಹೇಳಿ ಬೈತಾ ಇರ್ತಾಳೆ. ಆಗ ಅಪ್ಪ ಅಪ್ಪ ನೀನು ಸಮಾಧಾನ ಮಾಡ್ಕೊಳಪ್ಪ, ನೀನು ಸಮಾಧಾನ ಮಾಡ್ಕೋ ಅಮ್ಮ, ಹೋಗಮ್ಮ ನೀನು ಆ ಕಡೆ ಅಂತ ಹೇಳಿ ರವಿ ಅಲ್ಲಿಂದ ಕಳಿಸ್ಬಿಡ್ತಾನೆ. ಅಪ್ಪ ತಗೊಳಪ್ಪ ನೀನು ನೀರು ಕುಡಿ ಅಂತ ಹೇಳಿ ಕುಡಿಸ್ತಾ ಇರ್ತಾನೆ. ಈ ಕಡೆ ರವಿ ಸೂರ್ಯ ಮತ್ತು ಚೇತನ ಇಬ್ಬರು ಕೂಡ ಬರ್ತಾ ಇರ್ತಾರೆ. ಏ ಎಲ್ಲೋ ನಿಜವಾಗ್ಲೂ ಅದಕ್ಕೆ ನಾ ಅವನೇ ಕರ್ಕೊಂಡು ಹೋಗ್ಬಿಟ್ಟಿರ್ತಾನ ಅಂತ ಹೇಳಿದಾಗ, ಹಂಗೇನೋ ಗೊತ್ತಿಲ್ಲ ಕಣೋ, ಗೊತ್ತಾದರೆ ಮಾತ್ರ ಸುಮ್ಮನೆ ಬಿಡಲ್ಲ, ಅವಳ ಮನೆ ಎಲ್ಲಿದೆಯೋ ಇಲ್ಲೇ ಅಂಗಡಿ ಪಕ್ಕ ಕಾರ್ನರಲ್ಲೇ ಇದೆಯಲ್ಲ, ಇದೆ ಕಣೋ ಬಾರು ಅಂತ ಹೇಳ್ತಾನೆ. ಅದಾದಮೇಲೆ ಹುಡುಗ ಹೊರಗಡೆ ಬಂದು, ಏಯ್ ಸೂರ್ಯ ನೀನು ಯಾಕೋ ಬರ್ತಾ ಇದೆಯಾ, ಹೋಗೋ ಇಲ್ಲಿ ಅಂತ ಹೇಳಿದಾಗ, ಏಯ್ ಎಲ್ಲೋ ಅವನು ಬಡ್ಡಿ ಅಂತ ಹೇಳ್ತಾನೆ. ಆಗ ಇಲ್ಲ ಅಂತ ಹೇಳ್ತಾನೆ. ಏಯ್ ಅವನು ಒಳಗಡೆ ಇದ್ದಾನೆ ಅಂತ ಗೊತ್ತಾದ ಮೇಲೆ ಬಂದಿರೋದು, ಎಲ್ಲೋ ಅವನು ಅಂತ ಹೇಳ್ತಾನೆ. ಇಲ್ಲ ಕಣೋ ಸುಮ್ಮನೆ ಹೋಗು ಅಂತ ಹೇಳಿದಾಗ, ನೀನು ಹಿಂಗೆಲ್ಲ ಕೇಳಿದರೆ ಬಾಯ್ ಬಿಡಲ್ವಾ ಅಲ್ವಾ ಅಂತ ಹೇಳಿ ಚೆನ್ನಾಗಿ ಹೊಡೆದು ಒಳಗಡೆ ಹೋಗ್ತಾನೆ. ಒಳಗಡೆ ಹೋದ ತಕ್ಷಣ ಅವ್ರನ್ನೆಲ್ಲ ನೋಡಿ ತುಂಬಾ ಶಾಕಾಗಿ ಹಾಗೆ ನಿಂತ್ಕೊಂಡ್ಬಿಡ್ತಾನೆ. ಇದಿಷ್ಟು ಸೋಮವಾರದ ವಿಡಿಯೋ. ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ತಪ್ಪದೇ ಲೈಕ್ ಕೊಡಿ ಫ್ರೆಂಡ್ಸ್.